ಹ್ಞೂ ಗಿಫ್ಟು ದೊಡ್ಡಪ್ಪನ ಗಿಫ್ಟ್ ಓಪನ್ ಮಾಡ್ತಾವನೆ.
ಓ, ಇಲ್ಲಿ
ವಿರಾಟ್ಗೆ ಎಲ್ಲ ಫೇವ್ರೆಟ್ ಬಾಲು, ಬುಗ್ರಿ ಎಲ್ಲ.
ಬುಗ್ರಿ,
ಬೆಂಗಳೂರಲ್ಲಿ ಹುಡುಗರೆಲ್ಲ ಬುಗುರಿ ಆಡಕ್ಕೆ ಹಿಡ್ಕೊಂಡವ್ರೆ. ಹ್ಞೂ, ಆಮೇಲೆ
ಪೇಂಟು,
ಓ ಎಲ್ಲ ಇಷ್ಟ ಆಗಿರೋದೇ ವಿರಾಟ್ಗೆ.
ಕ್ರಯಾನ್ಸು, ಅನಿಮಲ್ಸು, ಇದು ಇಷ್ಟ.
ಎಷ್ಟೊಂದು ಗಿಫ್ಟಪ್ಪ.
ಇದೆಪ್ಪ ಹಿಂಕನು.
ವಾಚು, ಓಹೋ ಹೋ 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 ಹೋ, ಎಲ್ಲ ವಿರಾಟಿಗೆ ಫೇವ್ರೆಟ್ ಆಗಿರೋ ಗಿಫ್ಟೇ.
ಹ್ಮ್
ಹ್ಞೂ, ಆಮೇಲೆ ಹ್ಞೂ
ಚಾಕ್ ಚಾಕ್ಲೇಟ್ಸು.
ಎಲ್ಲ ನಿಂತ್ಕೊಳ್ರಪ್ಪಿ, ಒಂದ್ ಫೋಟೋ ತೆಗಿತೀನಿ, ನಿಂತ್ಕೊಳ್ರಪ್ಪ ಹಂಗೆ.
Hi everyone, welcome back to our channel. ಇವತ್ತು ನಮ್ಮ ವಿರಾಟ್ದು ಬರ್ತಡೇ ಇರೋದ್ರಿಂದ ಅವನ ಹತ್ರನೇ ಪೂಜೆ ಮಾಡಿಸ್ತಾ ಇದ್ದೀನಿ. ಅಂದರೆ ಸ್ಕೂಲ್ಗೆ ಹೋಗೋಕೆ ಮುಂಚೆ ದೀಪ ಹಚ್ಚಿಸ್ಬಿಟ್ಟು ಎಲ್ಲ ರೆಡಿ ಮಾಡಿದ್ದೆ. ದೀಪ ಒಂದು ನಾನೇ ಕೈ ಇಟ್ಕೊಂಡು ಹಚ್ಚಿಸ್ಬಿಟ್ಟು ಹಿಂಗೆ ಪೂಜೆ ಮಾಡಿಬಿಟ್ಟು ಬರ್ತ ಬರ್ತಡೇ ಆಗಿರೋದ್ರಿಂದ ಪೂಜೆ ಮಾಡಿಬಿಟ್ಟು ಹೋಗಪ್ಪ ಅಂತ ಹೇಳಿದೆ. ನೋಡಿ ಯಾವ ರೀತಿ ಪೂಜೆ ಮಾಡ್ತಿದ್ದಾನೆ. ಪೂಜೆ ಮಾಡಿಬಿಟ್ಟು ಅವನ್ನ ಸ್ಕೂಲಿಗೆ ಕಳಿಸಿದ್ವಿ. ಸ್ಕೂಲಿಗೆಲ್ಲ ಚಾಕ್ಲೇಟ್ಸ್ ಎಲ್ಲ ಕೊಟ್ಟು ಕಳಿಸಿದ್ವಿ. ಇನ್ನು ನೆಕ್ಸ್ಟ್ ಪ್ರಿಪ್ರೇಷನ್ ಏನೇನಿದೆ ಅಂತ ನೋಡೋಣ ಬನ್ನಿ. ಏನು ಕಂದ, ವಿಡಿಯೋ ಮಾಡೋಕ್ಕೆ ಬರೋ ಮುಂಚೆನೇ ಏನೇನೋ ಮಾಡಾಕ್ತಿದ್ಯಾ? ಹಾಂ,
ನನ್ನ ಮಗನ ಬರ್ತಡೇ ಇವತ್ತು.
ವಿರಾಟ್ ಬರ್ತಡೇಗೆ ನಮ್ಮ ಮನೆಯವ್ರು ಪುಳಿಯೋಗರೆ ಮಾಡ್ತಾವ್ರೆ. ಅವ್ರ ಫ್ರೆಂಡ್ಸ್ಗೆ ಎಲ್ರಿಗೂ ಕೊಡಕ್ಕೆ, ವಿರಾಟ್ ಫ್ರೆಂಡ್ಸ್ಗೆ ಅಲ್ವಾ ಕಂದ?
ಹ್ಮ್ ಅವನೇ ಕೇಳಿದ್ದು, ಅವನೇ ಕೇಳಿದ್ದು ವಿರಾಟ್.
ಹಾಂ, ಪುಳಿಯೋಗರೆ ಮಾಡ್ರಿ ಅಂತ ಅಂದ. ಫ್ರೆಂಡ್ಸ್ಗೆಲ್ಲ ಊಟ ಹಾಕ್ಬೇಕಂತವನು. ಬರ್ಡೇ ಬಾಯ್ ವಿಶ್ ಇದು ಅಲ್ವಾ ಕಂದ?
ಹ್ಮ್
ಅದಕ್ಕೆ ನಮ್ಮ ಯಜಮಾನ್ರು ಸ್ಪೆಷಲ್ ಪುಳಿಯೋಗರೆ ಮಾಡ್ತಾವ್ರೆ. ಫಸ್ಟ್ ನೀನು ಒಗ್ಗರಣೆ ಹಾಕಿ ತೆಗ್ದಿಕ್ಕಂತಿದ್ಯಾ?
ಹ್ಮ್ ಗರೀಂ ಗರೀಂ ಕಡಲೆ ಬೀಜ ಎಲ್ಲ ಕರಿ ಕರಿ ಅನ್ಬೇಕಲ್ಲ, ಮೆತ್ತಗಾಗ್ತಾ ಇದ್ದೀರಿ.
ಹಾಂ, ಹೇಳದು. ಹಾಂ, ಆಮೇಲೆ ಅದೇನೇನು ಹಾಕೊಂಡಿದ್ಯಾ ಅಂತ ಒಂದ್ಸರಿ ಹೇಳ್ಬಿಡು.
ಏನು
ಮೊನ್ನೆನೂ ಪುಳಿಯೋಗರೆ ಮಾಡುವಾಗ ಹೇಳಲಿಲ್ಲ ರೆಸಿಪಿ ನೀನು.
ಹ್ಮ್
ಹಾಂ,
ಏನು ಎಲ್ರ ಮನೆಗೆ ಮಾಡ್ತಾರ ಗೊತ್ತದೇನು ಹೇಳು ಅಂತ.
ಏನು ಕಂದ ಇವಾಗ ಹೇಳು, ಏನಾಗ್ತೀಯ ಅಂತ ಹೇಳು, ಮಾಡು.
ಒಗ್ಗರಣೆ ಹಾಕ್ತೀನಿ ಮಾಮ. ಸಾಸಿವೆ
ಅವಾಗೇ ಹಾಕ್ಲಿಲ್ವ ಸಾಸಿವೆ?
ಸಾಸಿವೆ ಯಾವತ್ತನ ಹಾಕ್ತಾರೆ?
ಸ್ವಲ್ಪ ಜೋರಾಗಿ ಮಾತಾಡು.
ಸಾಸಿವೆ ಎಲ್ಲ ಹಾಕ್ತಕ್ಕಂಥ ಇವಾಗ ಹಾಕೋದು.
ಹ್ಞೂ, ನೀನು ಏನು ಮಾಡ್ತೀಯೋ ಕರೆಕ್ಟಾಗಿ ಹೇಳೋದೇ ಇಲ್ಲ. ಅದೇನು ರೆಸಿಪಿ ಹೇಳ್ಕೊಡ್ತೀಯೋ ಏನು ಕತೆನೋ. ಏನದು ಅಲ್ಲೋಡು, ಸುಮ್ಮನೆ ಏನು ಸಿಕ್ಕಿರೋದು ಹಾಕಂತ ಇರಬೇಕು.
ಜೀರಿಗೆ
ಏನೇನು ಹಾಕ್ತೀಯ ಹೇಳು.
ಜೀರಿಗೆ ಸಾಸಿವೆ ಹಾಕಿದೆ.
ಏನು ಹಾಕ್ತೀನಿ ಅಂತ ಹೇಳೋದೇ ಇಲ್ಲ. ಯಾರು ಏನು ಬೇಕಾದ್ರೂ ಅನ್ಕೋಬೋದು.
ಎಷ್ಟು ಪುಳಿಯೋಗರೆ ಪೌಡ್ರು.
ಪುಳಿಯೋಗರೆ ಪೌಡ್ರು ತಂದವ್ರೆ.
ಹ್ಞೂ
ಇದು ಲೂಸ್ ಸಿಗುತ್ತಲ್ವ ಕಂದ ಮಾಡಿರೋದು? ನಮ್ಮ ಮನೆಯವರೇ ಮಾಡ್ತಾರೆ, ಆದರೆ ಇವಾಗ ಟೈಮ್ ಇಲ್ಲ ಅಂತ ತಂದ್ಬಿಟ್ಟವ್ರೆ.
ಹ್ಞೂ
ಒಂದಿನ ಮಾಡೋದು ತೋರ್ಸು ಪುಳಿಯೋಗರೆ ಪೌಡರ್.
ಹ್ಞೂ ಹ್ಞೂ ಸರಿ.
ಹಾಂ, ಹ್ಞೂ ಸರಿ, ಹ್ಞೂ ಸರಿ ಅಂತೆ. ಸುಮ್ಮನೆ ಸಿ
ಆಲ್ಟ್ರೇಷನ್ ಇವರಲ್ಲೇ ಕೆಲಸ ಮಾಡ್ತಿಲ್ವ ಇಲ್ಲಿ?
ಹೇಳ್ಕೊಂಡು ಮಾಡಬೇಕು, ಅರ್ಥ ಆಗಲ್ಲ.
ಹ್ಞೂ
ಇನ್ನಿನ್ ಪಾಡಿ ನೀನು ಮಾಡಿಬಿಟ್ರೆ.
ಅದು ಎಣ್ಣೆಯಲ್ಲಿ ಮಿಕ್ಸ್ ಮಾಡ್ಕೋಬೇಕಾ?
ಹ್ಞೂ, ಎಣ್ಣೆಲಿ ಮಿಕ್ಸ್ ಮಾಡ್ಕೊಂಡು.
ಸಣ್ಣಗೆ ಇಟ್ಕೋಬೇಕು, ಇಲ್ಲಾಂದ್ರೆ ಸೀದೋಗ್ತೈತೆ.
ಹ್ಞೂ, ಜನ ಜಾಸ್ತಿ ಇರ್ತಾರಲ್ಲ, ಇದಕ್ಕೆ ಆಲ್ಟ್ರೇಷನ್ ಮಾಡ್ಕೋಬೇಕು.
ಹ್ಞೂ, ಇಷ್ಟು ಪುಳಿಯೋಗರೆ ಪೌಡರ್ ಸಾಕಾಗಲ್ಲ ಅಂದ್ಬಿಟ್ಟು ಏನೋ ಆಲ್ಟ್ರೇಷನ್ ಮಾಡ್ತಾವ್ರಂತಪ್ಪ ನಮ್ಮ ಮನೆಯವರು.
ಹ್ಞೂ,
ಹ್ಞೂ, ಇದು ಹುಣ್ಸೆಹಣ್ಣು ರಸ.
ಹುಣಸೆ ಹುಳಿ.
ಏನು ಹುಣಸೆ ಹುಳಿ ಬೆಲ್ಲ ಜಾಸ್ತಿ ಜನಕ್ಕೆ ಮಾಡ್ತಾವ್ರೆ.
ಹ್ಞೂ
ಸೊ ಇದು ಕನ್ಸಿ ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಮಾಡ್ಕೊಳ್ಳಿ. ಇದು ಬರ್ತಡೇಗೆ ಬರ್ತಾರಲ್ವ ವಿರಾಟ್ ಫ್ರೆಂಡ್ಸು, ಅವ್ರಿಗೆ ಮಾಡ್ತಾ ಇರೋದು. ಬೆಲ್ಲನೂ ಅದಕ್ಕೆ ಹಾಕಿದ್ಯಾ?
ಹ್ಞೂ, ಕರಗಲಿ ಅಂತ.
ಈಗ ಅದನ್ನು ಕುದಿಸ್ಬೇಕಾ?
ಹ್ಞೂ,
ಹುಣಸೆ ಹುಳಿ ಮತ್ತು ಬೆಲ್ಲ ಮಿಕ್ಸ್ ಹಾಕಿದ್ಯಲ್ಲ.
ಕುದಿಸಿ. ಹ್ಞೂ ಹ್ಞೂ, ಚೆನ್ನಾಗಿ ಕುದಿಬೇಕಿದು.
ಉಪ್ಪು.
ಉಪ್ಪು ಹಾಕ್ಬೇಕು ಆಮೇಲೆ. ಕುದೀಲಿ.
ಹ್ಞೂ, ಏನು ಕಂದ, ಕುದಿಬೇಕಾಯ್ತು ಚೆನ್ನಾಗಿ.
ಹ್ಞೂ, ಚೆನ್ನಾಗಿ ಕುದೀಲಿ, ಎಣ್ಣೆ ಮೇಲೆ ತೇಲ್ಬೇಕು.
ಹ್ಞೂ, ಅಲ್ಲಿವರೆಗೂ ಕುದಿಬೇಕು.
ಹ್ಞೂ, ಇದು ಟೇಸ್ಟ್ ಇರಲ್ಲ.
ಅದ್ರ ಮೇಲೆ ಏನಾದ್ರು ಮುಚ್ಚಬೇಕಿತ್ತೆಲ್ಲ, ಸಿಡಿತೈತೇನೋ
ಯಾವ್ದ್ರ ಮೇಲೆ ಎಲ್ಲ ಸಿಡಿಯಲ್ಲ ಇಲ್ಲಿ.
ನೋಡಲ್ಲೆಲ್ಲ ಸಿಡಿಸಿದ್ಯಾ. ಇನ್ನು ಕುದೀತಾ ಕುದೀತಾ ಇನ್ನೂ ಸಿಡಿತೈತೆ.
ಗಾಢ. ಹಾಂ, ಎಲ್ಲ ಸಿಡಿಯಲ್ಲ ಸುಮ್ಮನೆ. ಚಿಲ್ಲಿ ಪೌಡ್ರ್
ಚಿಲ್ಲಿ ಪೌಡರಾ?
ಎಲ್ಲಿ
ನೋಡ್ಕಂದ ಹೆಂಗೆ ಸಿಡಿಸ್ತಿದ್ಯಾ?
ಮುಚ್ಚಕ್ಕಾಗ್ತಿದ್ದೇನೆ ಕುದಿಯೋದನ್ನ.
ಯಾಕೆ ಲೈಟ್ ಇದು ಹತ್ಕೊಳೋದು ಆಫ್ ಆಗೋದು ಆಗ್ತೈತೆ ಯಾಕೆ? ಚಿಲ್ಲಿ ಪೌಡ್ರ್ ಹಾಕ್ತಿದ್ಯಾ? ಒಟ್ನಾಗ ಏನ ನಮ್ಮ ಮನೆಯವ್ರು ಸರಿಯಾಗಿ ಹೇಳ್ತಿಲ್ಲ, ನಿಮ್ಗೆ ಏನೇನು ಬೇಕೋ ಅದು ಹಾಕೊಳ್ತಿ ಅನ್ನಂಗೆ ಆಗೈತಿ ಇವಾಗ. ಎಲ್ಲ ಸಿಡ್ಸ್ಕೊಂಡು ಪಡ್ಸ್ಕೊಂಡು ಎಲ್ಲ ಮಾಡಕ್ಕೆ
ಹ್ಞೂ, ಎಷ್ಟು ಸಲ ಹೇಳಿಸ್ಬೇಕಂದ್ರೆ ಸಿಡ್ಸೋದನ್ನ?
ಅದು ಸಿಡಿತಾನೇ ಐತೆ.
ಇವಳೊಂಥರ ಜಿಗಣೆ ಇದ್ದಂಗೆ, ದೇವರನ್ನ ಹೇಳಿದ್ದೇ ಹೇಳ್ತಿರ್ತಾಳೆ ಯಾವಾಗ್ಲೂ. ಹ್ಞೂ
ಕುಕ್ಕಿಂಗ್ ಬ್ಲಾಗ್ ನೋಡು, ಯಾರು ಕಮೆಂಟ್ ಹಾಕ್ಬೇಡಿ ಗಲೀಜಾಗೈತೆ ಅಂತ.
ಹ್ಞೂ, ಬರ್ತಡೇ ಬರ್ತಡೇ ಕುಕ್ಕಿಂಗ್ ಆಗಲ್ಲ, ಕುಕ್ಕಿಂಗ್.
ಹ್ಞೂ, ಬರ್ತಡೇ ವ್ಲಾಗ್ ಆಗಿರೋದು ಗಲೀಜು ಮಾಡ್ಬೋದಾ? ಆಮೇಲೆ ನಾನು ಒರೆಸ್ತೀನಿ, ಇವ್ರು ಮಾಡಿ ಹೋಗ್ಬಿಡ್ಲಿ. ಗೊಜ್ಜೊಂದು ಮಾಡಿ ಹೋಗ್ಬಿಟ್ರೆ ಸಾಕು. ಕುದಿ ಕುದಿ ಕುದಿ. ಸಾಲ್ಟ್ ಹಾಕ್ತಿದ್ಯಾ?
ಹ್ಞೂ, ಒಂದು ಸ್ಪೂನು, ಒಂದೂವರೆ ಸ್ಪೂನು
ಒಂದು ಸ್ಪೂನ, ಒಂದೂವರೆ ಸ್ಪೂನ್ ಎಲ್ಲ ಆಗ್ತೈತೆ ಅಷ್ಟು ಗೊಜ್ಜಿಗೆ.
ರೆಡಿ ಹಾಕಿರ್ತಾರಲ್ಲ ಅವ್ರೆ, ಆಗುತ್ತೆ ಸುಮ್ಮನೆ.
ಆಮೇಲೆ ಕಲ್ಸೋವಾಗ ನೋಡ ಹಾಕ್ಬೇಕು, ನಂಗೇನೋ ಆಗಲ್ಲ ಅನ್ನಿಸ್ತು.
ಹ್ಞೂ, ನೋಡ.
ನಮ್ಮ ಮನೆಯವರು ಯಾಕೋ ಡೌಟ್ ಡೌಟಾಗೆ ಮಾಡ್ತಾವ್ರಪ್ಪ ಇವತ್ತು. ಯಾಕೋ ಏನು ಮಾತಾಡ್ತಿಲ್ಲ. ಆ ಯಾಕೋ ಏನು ಮಾತಾಡ್ತಿಲ್ಲ, ಡೌಟ್ ಡೌಟಾ?
ಹ್ಞೂ
ಚೆನ್ನಾಗಿ ಬರ್ತಿತ್ತ ಇಲ್ವಾ ಅಂತ.
ಚೆನ್ನಾಗಿ ಬರ್ತದೆ ಸುಮ್ಮನೆ.
ಯಾಕೆ ನಿದ್ದೆ ಬತ್ತಾಯ್ತಾ?
ಹ್ಞೂ
ನಿದ್ದೆ ಮೂಡಾಗಿ ಮಾಡ್ತಾವ. ಹ್ಞೂ
ಎಣ್ಣೆ ಎಣ್ಣೆ ಎಲ್ಲ ಸೇಲ್ತ ಅಂದೆ.
ಎಣ್ಣೆ ತೇಲ್ತು. ಹ್ಞೂ, ಹಿಂಗೆ ಎಣ್ಣೆ ತೇಲೋವರೆಗೂ ಕುದಿಸ್ಬೇಕಲ್ವಾ?
ಹ್ಞೂ ಮೈಕ್ ಹಾಕೊಂಡಿಲ್ಲ ನೀನು?
ಯಾವ ಮೈಕು ಬೇಡ, ಹಂಗೆ ಮಾಡ್ತಿದ್ದೀನಿ.
ಹ್ಞೂ
ನೀನು ಹಾಕೊಂಡಿಲ್ಲ, ನಾನು ಹಾಕೊಂಡಿಲ್ಲ. ಮೈಕೆಲ್ಲ ಹಾಕೊಳಕ್ಕಿಲ್ಲ ಇವತ್ತು.
ಹ್ಞೂ ತೆಂಗಿನಕಾಯಿ
ತೆಂಗಿನಕಾಯಿ ಹಾಕ್ತಾವ್ರೆ. ಕೊಬ್ಬರಿ ಇದ್ರೆ ಕೊಬ್ಬರಿ ಹಾಕೊಳ್ಳಿ.
ಒಣಕಾಯಿ ತೆಂಗಿನಕಾಯಿ ಎರಡು ಏನಾಗೋದು
ಹ್ಮ್, ಇದು ಬಲ್ತಿರೋದಕ್ಕೆ ತೆಂಗಿನಕಾಯಿ ಹಾಕ್ತಿರೋದು. ಕೊಬ್ಬರಿ ಇದ್ರೆ ಕೊಬ್ಬರಿನೇ ಹಾಕೊಳ್ಳಿ. ನಮ್ದು ಇವತ್ತು ಒಂದೇ ದಿನಕ್ಕೆ, ಸೊ ಏನು ಜಾಸ್ತಿ ದಿನ ಏನು ಇಡಲ್ಲ ಗೊಜ್ಜು.
ಇಟ್ಟರು ಒಂದು ವಾರ ಇಡ್ಬೋದು, ಏನಾಗೋದು.
ಇದನ್ನು ಇಡ್ಬೋದು, ಕುದಿಸ್ತೀವಲ್ಲ.
ಹ್ಞೂ ಇಪ್ಪತ್ತು ದಿನ ತಿಂಗಳು ಬೇಕಾದ್ರೆ ಒಣ ಕೊಬ್ಬರಿ ಹಾಕ
ಹ್ಮ್ ಎಷ್ಟು ಜನಕ್ಕೆ ಆಗ್ತೈತೆ ಕಂದ ಈ ಗೊಜ್ಜು? ಆಗ್ಬೋದು.
ಒಂದು ಇಪ್ಪತ್ತು ಜನಕ್ಕೆ ಆಗ್ತದೆ. ಏಕೆ
ಸುಮ್ಮನೆ ಹೇಳ್ತಿದೀಯ.
ನಿನ್ನ ಮೇಲೆ ಹಣೆ ಆಗ್ತೈತಿ? ನಿಮ್ಮ ಕಲಿಸ್ ನೋಡು, ಕಲಿಸ್ ನೋಡು ನೀನು.
ಆ ಕಲ್ಸ್ ನೋಡ್ಬೇಕಾ? ಇದ್ರ ಜೊತೆಗೆ ಮೊಸರನ್ನನೂ ಮಾಡ್ತೀನಿ ನಾನು.
ಹ್ಞೂ ಹ್ಞೂ
ಇನ್ನೊಂದು ಪುಳಿಯೋಗರೆ, ಮೊಸರನ್ನ, ಸ್ವೀಟ್ ಜಿಲೇಬಿ ತತ್ತೀಯಾ?
ಮಾಡಿ ನೀನು ಏನೇನು ಮಾಡಂಗಿದ್ರೆ.
ಜಿಲೇಬಿ ಜಿಲೇಬಿ ತತ್ತೀನಿ ಅಂದೆ,
ಹ್ಞೂ ಅಲ್ಲ, ನೀನು ಮಾಡಂಗಿದ್ರೆ ಮಾಡಿ ನನಗೆ.
ನಾನು ಮಾಡ್ತೀನಿ ಅಂದೆ, ನೀನೇ ಬೇಡ ಅಂತಲ್ಲ.
ಹ್ಞೂ ಅಲ್ಲ, ನೀನು ಮಾಡ್ತೀನಿ, ನನಗೆ ಹಿಂಸೆ ಕೊಟ್ಕೊಂಡು ಮಾಡ್ತೀನಿ. ಹಿಂಸೆ ಕೊಡು, ಅತ್ತಕವ ಇತ್ತಕವ ಇತ್ತತ್ತ ಇತ್ತತ್ತ ಅದನ್ನು ಹೊಸ್ಕೊಡು ಇದನ್ನು ಹೊಸ್ಕೊಡು.
ನಿಂಗೆ ಯಾಕೆ ಹಿಂಸೆ?
ಅದ್ರ ಬದಲು ದುಡ್ಡೋದ್ರೂ ಚಿಂತೆ ಇಲ್ಲ, ನೆಮ್ಮದಿ ಮುಖ್ಯ.
ಹ್ಞೂ
ಇದ್ದರೆ ನೆಮ್ಮದಿಯಾಗಿರ್ಬೇಕು.
ಹೌದಾ?
ಹ್ಞೂ
ಮತ್ತು ಪುಳಿಯೋಗರೆ ಏನಕ್ಕೆ ಮಾಡ್ತಿದೀಯ?
ಏನು ಪುಳಿಯೋಗರೆ? ಅದೇ ಹೊರಗಡೆ ಸಿಗ್ತೈತೆ ಪುಳಿಯೋಗರೆ.
ಅದನ್ನು ತಂದು ಬಡಿಬೇಕು. ಮತ್ತೆ ಅದನ್ನು ಇದು ಕ್ಯಾಟ್ರಿಂಗ್ ಒಪ್ಸ್ತರ್ಬೇಕಿತ್ತು ಹಂಗಂದ್ರೆ.
ಹ್ಞೂ ಹ್ಞೂ ನೀನು ಕ್ಯಾಟ್ರಿಂಗ್ ಹೋಗ್ತಾರೆ ಸರ್. ಕ್ಯಾಟ್ರಿಂಗ್ ಮಾಡೋಕ್ಕೆ ಮದುವೆನ ಮಾಡ್ತಿದ್ದೀವಿ ಅಂದೆ ಮತ್ತೆ.
ಮತ್ತೆ ಅದೇ ಮತ್ತೆ ಹೇಳಿದ್ದು. ಹಾ ಹ್ಞೂ ಇವಾಗ ಇವಾಗ ಒಗ್ಗರಣೆ ಇದಕ್ಕೆ ಹಾಕಿ ಮಿಕ್ಸ್ ಮಾಡೋದಾ?
ಹ್ಞೂ ಇದು ಹಾಕ್ಬೇಕಷ್ಟೆ. ಹ್ಞೂ ಮನೆಗೂ ಹಾಕ್ಕೋಬೋದು, ಯಾವಾಗ ಹಾಕಂತಿ?
ನಾನು ಆಮೇಲೆ ಮಿಕ್ಸ್ ಮಾಡುವಾಗ ಹಾಕಂತೀನಿ.
ಹ್ಞೂ ಸರಿ, ಎತ್ತಿಕ್ಕಬಿಡು.
ಹ್ಞೂ
ಎಲ್ಲ ಮಿಕ್ಸ್ ಮಾಡ್ಕೊಂಡು ಬರುತ್ತೆ.
ಇಲ್ಲ, ಆವಾಗಾದರೆ ಚೆನ್ನಾಗಿದ್ದಾಗುತ್ತೆ.
ಹ್ಞೂ
ಇವಾಗ ಹಾಕಿದ್ರೆ ಎಲ್ಲ ಕಡಲೆ ಬೀಜ ಮೆತ್ತಗಾಗುತ್ತೆ. ಒಗ್ಗರಣೆಗೆ ಏನೇನು ಕಂದು ಹಾಕಿರೋದು ನೀನು? ಕಡಲೆ ಬೀಜ, ಕಡಲೆಬೇಳೆ, ಉದ್ದಿನಬೇಳೆ, ಒಣಮೆಣ್ಸಿನ್ಕಾಯಿ, ಕರ್ಬೇವಿನ ಸೊಪ್ಪು.
ಬ್ಯಾಡಿಗೆ ಮೆಣಸಿನ್ಕಾಯಿ.
ಹ್ಞೂ ಹಾಕಿ ಎತ್ತಿಕೊಂಡವ್ರೆ ಸಪ್ರೇಟು.
ಹ್ಞೂ ಹ್ಞೂ
ಇದು ಗೊಜ್ಜು ಸಪ್ರೇಟ್ ಮಾಡೋರೆ.
ಹ್ಞೂ
ನಾವು ಕಲ್ಸೋವಾಗ ಹಾಕ್ಕೊಂಡ್ರೆ ಇದು ಚೆನ್ನಾಗಿರುತ್ತೆ. ಇವಾಗೇ ಹಾಕ್ಬಿಟ್ರೆ ಚೆನ್ನಾಗಿರಲ್ಲ. ನಿನ್ನ ರಾತ್ರಿಗಲ್ವಾ, ಸೊ ಅದಕ್ಕೋಸ್ಕರ ನಾನು ಅನ್ನ ಮಾಡಿ ಕಲಿಸ್ತೀನಲ್ವ, ಅವಾಗ ಮಿಕ್ಸ್ ಮಾಡ್ಕೊತೀನಿ.
ಎತ್ತಿಟ್ಬಿಡೋದು.
ಹ್ಞೂ ವಿರಾಟ್ ಹೆಂಗೆ ಮಾಡಿದ್ದೀನಿ ಡೆಕೋರೇಷನ್? ಎದ್ದೇಳು.
ನಂಗೆ ಹೆಂಗೆ ಬರುತ್ತೋ ಹಂಗೆ ಮಾಡಿದ್ದೀನಪ್ಪ. ಬಲೂನ್ ಅವ್ರು ಎಷ್ಟು ಕೊಟ್ಟಾರೋ ಅಷ್ಟು. ಹಾಂ ಎದ್ದೇಳ, ಯಾಕೆ ಡೆಕೋರೇಷನ್ ನೋಡ್ಕೊಂಡು ಹಂಗೆ ಕೂತ್ಕೊಂಬಿಟ್ಟೆ? ಕೆಡ ಪೈಸೆ ಹೇಗೆ ಇಷ್ಟ ಆಗಿಲ್ಲ? ಏಯ್ ಇರಲೇ ಬಿಡ, ಚೆನ್ನಾಗೈತೆ. ಇಷ್ಟ ಆಗಿಲ್ಲ ಅಂತೆ ಡೆಕೋರೇಷನ್. ಅಪ್ಪ ಗಾಳಿಗೆ ಇದೆಲ್ಲ ಆಗೋಗುತ್ತೆ. ವಿರಾಟ್ಗೆ ಡೆಕೋರೇಷನ್ ಇಷ್ಟ ಆಗ್ಲಿಲ್ವಂತೆ, ನಂಗೆ ಬಂದಂಗೆ ಮಾಡಿದ್ದೀನಿ. ಅದೇನೋ ಮಾಡೋಕ್ಕೋಗಿ ಏನೇನೋ ಆಯಿತು, ಇಷ್ಟಾದರೂ ಮಾಡಿದ್ದೀನಲ್ಲ ನಾನು. ಹಾಂ
ಫ್ರೆಂಡ್ಸ್ ನಗೋ ಒಂದು ಬಾಕಿ ಐತೆ.
ಎಲ್ಲೂ ನಗಲ್ಲ, ಚೆನ್ನಾಗೇ ಕಾಣತ್ತೆ ಫೋಟೋ ಎಲ್ಲ. ಫ್ರೆಂಡ್ಸ್ ನಗ್ತಾರಂತೆ ನೋಡಿ. ಓಹೋ ಹೆಂಗಿದೆ ವಿರಾಟ್? ಓಕೆನಾ? ಚೆನ್ನಾಗೇ ಕಾಣುತ್ತೆ ಬಿಡು. ಓ ಇವಾಗ ಲಾಸ್ಟ್ ಮೂಮೆಂಟಲ್ಲಿ ಏನೂ ಚೇಂಜ್ ಮಾಡೋಕ್ಕಾಗಲ್ಲಪ್ಪ. ಹ್ಞೂ ತಿರುಗಲ್ಲಿ ತಿರುಗಲ್ಲ ತಿರುಗಲ್ಲಿ ತಿರುಗಲ್ಲಿ. ನಾಚಿಕೆ ನಾಚಿಕೆ ನಾಚಿಕೆ. ನೋಡಿ ವಿರಾಟ್, ಹಿಂಗೆ ಮಾಡಬೇಕಿತ್ತು, ಹಿಂಗೆ ಬಂದಿದೆ. ಸಿಮಿಲರ್ ಮ್ಯಾಚ್ ಮಾಡಿದ್ದೀನಲ್ಲ ಒಂಚೂರನ, ಬಟ್ ಅಲ್ಲಿ ಮೇಲ್ಗಡೆ ಇದು ಇದು ಮೇಲ್ಗಡೆ ಇಕ್ಬೇಕಿತ್ತು, ಆದರೆ ಅಲ್ಲಿ ಜಾಗ ಇಲ್ಲ ಅಂತ ಕೆಳಗಡೆ ಇಕ್ಕಿದ್ದೀನಿ. ಆ ಹೆಂಗೋ ಬಿಡು, ಹೆಂಗೋ ಒಂದು ಡೆಕೋರೇಷನ್ ಇಷ್ಟಾದರೂ ಮಾಡಿದ್ದೀನಲ್ಲ, ಅಪ್ರಿಷಿಯೇಟ್ ಮಾಡಿ ನನ್ನ.
ಹ್ಞೂ ಹ್ಞೂ ನಿನ್ಗಿನ ಚೆನ್ನಾಗೇ ಮಾಡಿದ್ದೆ ಬಿಡು ಪಕ್ಕದ ಮನೆಗೆ.
ನೀನು ಮಾಡಿ ಮತ್ತೆ, ನೀನೇ ಮಾಡಿವಾ?
ನೀನೇನು ಮಾಡ್ತೀನಿ ಅಂತ ಯಾವಾಗ ಹೇಳಿದ್ದೆ?
ಹ್ಞೂ ನೋಡಿ, ಹಿಂಗೆ ಮಾಡಬೇಕಿತ್ತು, ಶೂರ್ ಹಿಂಗೆ ಬಂದಿದೆ. ಸೊ ಓಕೆ, ನೋ ಪ್ರಾಬ್ಲಮ್. ಈಗ ಇದೆಲ್ಲ ಕ್ಲೀನಿಂಗ್ ಮಾಡಿ ಕೇಕ್ ಕೇಕ್ ಎಷ್ಟೊತ್ತಿಗೆ ತರುತ್ತೆ? ಏಳು ಗಂಟೆಗೆ ತರುತ್ತೆ. ಎಲ್ಲರಿಗೂ ಎಷ್ಟೊತ್ತು ಕೇಳಿದ್ಯಾ?
ಏಳುವರೆ ಎಂಟು ಹಂಗೆ.
ಕಂದ ವಿರಾಟ್ ಬರ್ತಡೆಗೆ ವಿರಾಟ್ ಅವ್ರ ಫ್ರೆಂಡ್ಸ್ನೆಲ್ಲ ಕರೆದವನಲ್ಲ, ಸೊ ಅದಕ್ಕೆ ನಮ್ಮ ಮನೇಲಿ ಏನೇನು ಫುಡ್ ಪ್ರಿಪೇರ್ ಮಾಡಿದ್ದೀವಿ ಅಂತ ತೋರಿಸ್ತೀನಿ ಒಂದೊಂದಾಗಿ.
ಹ್ಞೂ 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 ಹ್ಞೂ
ಇದು ಹೆಸ್ರುಬೇಳೆ, ಹ್ಞೂ ಹೆಸ್ರುಬೇಳೆ.
ಹ್ಞೂ ದೇಸಿ ಸ್ಪೆಷಲ್. ಹ್ಞೂ ಹ್ಞೂ
ಬಟ್ ಎಲ್ಲ ವ್ಲಾಗ್ ತೆಗಿಯೋಕ್ಕಾಗಿಲ್ಲ, ನಿಂದ ಅರ್ಧ ಬರ್ಧ ಪುಳಿಯೋಗರೆ ವ್ಲಾಗ್ ಆಯ್ತಷ್ಟೇ.
ಹ್ಞೂ ಸರಿ.
ಆಮೇಲೆ ಕರ್ಡ್ ರೈಸ್.
Curd rice.
ಹ್ಞೂ ನೋಡು.
ಹ್ಞೂ ಹ್ಞೂ
ಹ್ಞೂ ಆಮೇಲೆ ಪುಳಿಯೋಗರೆ,
ಹ್ಞೂ ಹ್ಞೂ
ಪುಳಿಯೋಗರೆ ನಮ್ಮ ಮನೆಯವ್ರ ಸ್ಪೆಷಲ್ಲು. ಆಮೇಲೆ ಸ್ವೀಟು ಜಿಲೇಬಿ, ಆಮೇಲೆ ಚಿಪ್ಸು, ಪೊಟ್ಯಾಟೊ ಚಿಪ್ಸು.
ಸರಿ. ಹ್ಞೂ ಹ್ಞೂ
ಅಂದರೆ ಮಕ್ಕಳಿಗೆ ಏನು ಇಷ್ಟ ಆಗುತ್ತೆ ಅದನ್ನು ಮಾಡೋದಕ್ಕೆ ಟ್ರೈ ಮಾಡಿದ್ದೀವಿ. ಇದೆರಡು ಹೊರಗಡೆಯಿಂದ ತಂದಿರೋದು, ಇಷ್ಟು ನಾವು ಮಾಡಿರೋದು. ಇನ್ನು ಕೇಕು, ಕೇಕ್ ಇದೆ, ಕೇಕ್ ಕಟ್ ಮಾಡಿದ ಕೇಕು.
ಓಕೆ, ಸರಿನಾ?
ಹ್ಞೂ
ಹ್ಞೂ ಎಂಜಾಯ್ ಮಾಡ್ಕೊಂಡು ಬೇಗ ಕಟ್ ಮಾಡಿಸು, ಕಟ್ ಮಾಡಿಸು.
ಹಾಂ ಎಲ್ಲಾನು ಕರ್ಕೊಂಬತ್ತೀನಿ ಅಂತ ಹೋಗವನೆ.
ನಾನು ಕರಿತೀನಿ ಪಾಪ, ಅವ್ರು ಬಂದು ಬಂದು ಹೋಗ್ತಾರೆ.
ಅದೇ ಎಲ್ಲರೂ ಬರಲಿ ಬರಲಿ ಅಂತ ಇವನೇ ಹುಡ್ಕೊಂಡು ಹೋಗ್ತಾವನ ಆಗ್ಲಲ್ಲ.
ಸರಿ ಸರಿ, ಓಕೆ ಓಕೆ.
ಹ್ಞೂ ಕರ್ಕೊಂಬರೋಗು ಬೇಗ.
ಸುಮ್ಮನೆ.
ಕೇಕ್ ಮೇಲೆ ಹೊಡಿಬೇಡ್ರಿ, ಆ ಕಡೆ ಹೊಡಿ. ಹಾಂ
ಏನು?
ಮೊಬೈಲ್ ಇಟ್ಟೆ ತೆಗಿ ಮೊಬೈಲ್.
ಆಮೇಲೆ ಆಚೆ ಹೊಡ್ಕೊಳ್ಳೋಣ. ಇವಾಗ ಇದನ್ನ ಇದ್ರ ಮೇಲೆ ಹೊಡಿಬೇಡ್ರಿ. ಹ್ಮ್ ಅಲ್ಲಿ ನಿಮ್ ನಿಮ್ಗೆ ಹೊಡ್ಕೊಂಡ್ ಹೊಡ್ಕೊಂಬಿಡಿ.
ಬಣ್ಣ ಹಾಂ
ಏಯ್, ಕೇಕ್ ಬರೋ.
ಈ ಈ ಕಡೆ ಬನ್ನಿ.
ನೀನ್ ನೆಗೆಟಿವ್ ಮಾತಾಡ್ಬೇಡ, ಸುಮ್ಮನಿರು.
ಏನು ಹೋಗ್ಲಿ.
ನೆಗೆಟಿವ್ ಮಾತಾಡ್ತೀಯ. ಅದು ಟೀ ಕುಡಿಬಾರ್ದು, ಚಿಕ್ಕ ಮಕ್ಕಳು ಚಿಕ್ಕ ಮಕ್ಕಳು
ಅದು ಆ ಕಡೆನೇ
ಅಕ್ಕ
ಫೋನ್ ನೋಡ್ಬಾರ್ದು ಅಂತ ನೆಗೆಟಿವ್ ಮಾತಾಡ್ತಾನೆ.
ಹ್ಞೂ, ಏನೀಗ?
ಹ್ಮ್ ಕುತ್ಕೋ ಸಾಕ.
ಕೂತ್ಕೊಂಡು ನೀನು ನಿಂತು ನಿಂತ್ಕೊಂಡಿದ್ದೆ.
ನಾನು ನಿಂತ್ಕೊಂಡು ಬಿಡ ಮಾಡ್ತೀನಿ. Happy birthday to you, happy birthday to you, happy birthday to you Virat, happy birthday.
ಅದು
I Chaman ಚಿಂಟು. I Vamshi, ಈ ಕಡೆ ಬಾ. ಜಾಗನೇ ಇಲ್ವಾ ಕೂತ್ಕೊಳ್ಳೋಕೆ? ಕೂತ್ಕೋ ದರ್ಶ.
ನೋಡಿ ಏನೇ ಗಡಿ
ತೆಗಿ ತೆಗಿ, ಫೋಟೋ ತೆಗಿ. I photo ತೆಗಿ.
ಬಾ ಬಾ.
ಈ ಕಡೆ ಬಾ.
ಹ್ಮ್ ಹ್ಮ್ ಯಾಕೆ ಸರಿ ಕಟ್ ಮಾಡಿಕೊಡು.
ಫಸ್ಟ್ ಬಿಟ್ಬಿಟ್ಟು ಸ್ವಲ್ಪ ಕೋಲ್ಡ್ ಆಗುತ್ತೆ.
ನಾನು ಅವ್ರಂಗೆ ಕೇಳಲ್ಲ.
ಹ್ಮ್
ಏ
ಹ್ಮ್
ಬನ್ನಿ ಎಲ್ಲ ಊಟ ಕೂತ್ಕೊಳ್ರಿ ಅಪ್ಪಿ. ಬರ್ರಿ ಬರ್ರಿ ಬಾಪ ಕೂತ್ಕೊಳ್ರಿ. ಇಲ್ಲಿಂದ ಏಕೆಲ್ಲ ಕೇಕ್ ಹಾಕ್ಬಿಡೋಣ ಬಂದು.
ಕೇಕು.
Next next next.
Next next.
ಏಯ್, ನೆಕ್ಸ್ಟ್.
ಏ, ಎಲ್ಲ ನಿಂತ್ಕೊಳ್ರಪ್ಪಿ, ಒಂದು ಫೋಟೋ ತೆಗಿತೀನಿ, ನಿಂತ್ಕೊಳ್ರಪ್ಪ ಹಂಗೆ.
ಬೇಗ ಫೋಟೋ. ಏಯ್, ನಿಂತ್ಕೊಳ್ರಿ.
ಎಲ್ಲ ಕಾಣೋದಿಲ್ಲ ನಡುವೆ.
ಮಿಸ್ ಆಗೋಗ್ಬಿಟ್ಟ ಅಣ್ಣ.
ಬಿಟ್ಬಿಡ್ಬೇಕು ಟ್ಯೂಷನ್ನ.
Thank you. Next ಕೊಡ್ರಿ.
ಬನ್ರಿ, ಒಳಗ್ ಬನ್ರಿ. ಹ್ಮ್
ನೋಡ.
ಕೊಟ್ರೆ ಕೊಟ್ರು.
Thanks.
ಹೇಮಾಂಶ್ ವಿಡಿಯೋಸ್.
ಅಪ್ಪಿ, ಈ ಕಡೆಯಿಂದ ಕೂತ್ಕೊಳ್ರಪ್ಪ ಎಲ್ಲಾರು. ಕೆಳಗಡೆ ಕೂತ್ಕೊಳ್ಬಿಡಿ ಹಂಗೆ. ಹಾ, ಬಾ, ಊಟ ಮಾಡಿ ಕೂತ್ಕೊಬಿಡ.
ನಿನಗ್ ಬರಲ್ಲ ಅನ್ನೋ, ಕುತ್ಕೋ ಕುತ್ಕೊಂಡಿದ್ಯಾ?
ಹುಡುಗಿರು ಹುಡುಗರ ಜೊತೆ ಇರಬಾರ್ದು, ಗೊತ್ತಾ ನಿಂಗೆ? ಹುಡುಗಿರು ಹುಡುಗರ ಜೊತೆ ಇರಬಾರ್ದು.
ಮಾತಾಡ್ಬೇಡ.
ಕೂತ್ಕೊಳ್ರಿ, ಕ್ಲೀನಾಗಿ ಲೈನಾಗಿ ಕೂತ್ಕೊಳ್ರಿ.
ಹ್ಞೂ ಹ್ಞೂ ಸುಮ್ ಸುಮ್ಮನೆ ಕಿರ್ಚ್ತೀರಲ್ಲ. ಎಲ್ರಿಗೂ ಊಟ ಇಷ್ಟ ಆಯ್ತೇನೋ? ಆಗೈತೆ ಅಂತ ಯಾರು ಹೇಳಿದ್ರಪ್ಪ? ಬಾ ಇಲ್ಲಿ.
ಕೇಳಿದೆ.
ಹಾಂ, ಏನಂತ ಕೇಳ್ದೆ ಇಲ್ಲ
ಗಂಟೆ ಸಿಕ್ತು ಕೀ ಪಂಚು.
ಎಲ್ಲಿ? ಬಾಯ್. ನೋಡು, ಗಿಫ್ಟು ಆಲ್ರೆಡಿ ಗಿಫ್ಟ್ ಓಪನ್ ಮಾಡ್ಕೊಂಡು ಕೂತವನಪ್ಪ. ಓಹೋ, ಹೆಸ್ರು ಬೇಳೆನಾ? ಒಬ್ರು ಮುಟ್ಟಿಲ್ಲ ಕಂದ. ನಂಗೆ ಹೆಸ್ರು ಬೇಳೆ ಬೇಡ, ನಂಗೆ ಹೆಸ್ರು ಬೇಡ. ಅದಕ್ಕೆ ಹೆಸ್ರು ಬೇಳೆ ನೋಡಿ ಎಲ್ಲ ಹಂಗೆ ಅವೆ. ಎಲ್ಲ ಚಿಪ್ಸು, ಜಿಲೇಬಿ
ಜಿಲೇಬಿ ಯಾರಷ್ಟು ಎರಡು ಸಿಕ್ಕಿಲ್ಲ.
ಹಾಕಿಸ್ಕೊಂಡ್ರು ಯಾರೋ ಒಬ್ಬೊಬ್ರು. ಬಟ್ ಚಿಪ್ಸೇ, ಚಿಪ್ಸ್ ಫ್ಯಾನ್ಗಳು ಜಾಸ್ತಿ ಕಂದ. ಪಾಯಸ ಮಾಡಿದ್ರು ಇಷ್ಟು ತಿಂತಿರ್ಲಿಲ್ಲ ಬಿಡು. ಏನು ಬೇಕು ನಿಂಗೆ?
ಮೊಸರನ್ನ.
ಹ್ಯಾಪಿ ಬರ್ಡೇ ಟು you ದೊಡ್ಡಪ್ಪ.
Happy birthday to
ದೊಡ್ಡಪ್ಪಂಗೆ thank you ಹೇಳು.
Thank you ದೊಡ್ಡಪ್ಪ.
you. Thank you Chinnamma, thank you, thank you, thank you, thank you.
ಹ್ಞೂ ಹ್ಞೂ ಗಿಫ್ಟು, ದೊಡ್ಡಪ್ಪನ ಗಿಫ್ಟ್ ಓಪನ್ ಮಾಡ್ತಾವನೆ.
ಇಲ್ಲಿ
ವಿರಾಟ್ಗೆ ಎಲ್ಲ ಫೇವ್ರೆಟ್ ಬಾಲು, ಬುಗ್ರಿ ಎಲ್ಲ.
ಬುಗ್ರಿ,
ಬೆಂಗಳೂರಲ್ಲಿ ಹುಡುಗರೆಲ್ಲ ಬುಗುರಿ ಆಡಕ್ಕೆ ಹಿಡ್ಕೊಂಡವ್ರೆ. ಹ್ಞೂ, ಆಮೇಲೆ
ಇದು ಪೇಂಟು,
ಓ ಎಲ್ಲ ಇಷ್ಟ ಆಗಿರೋದೇ ವಿರಾಟ್ಗೆ.
ಕ್ರೇನ್ಸು, ಅನಿಮಲ್ಸು, ಇದು ಇಷ್ಟ
ಎಷ್ಟೊಂದು ಗಿಫ್ಟಪ್ಪ.
ಇದೆಯಪ್ಪ ಹಿಂಗನು.
ವಾಚು, ಓಹೋ ಹೋ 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 ಹೋ, ಎಲ್ಲ ವಿರಾಟಿಗೆ ಫೇವ್ರೆಟ್ ಆಗಿರೋ ಗಿಫ್ಟೇ.
ಹ್ಞೂ
ಹ್ಞೂ, ಆಮೇಲೆ
ಚಾಕ್ ಚಾಕ್ಲೇಟ್ಸು.
ಹ್ಞೂ
ಈ glow Glow pen, black pen, blue.
Pens. ಹ್ಞೂ.
ಇದು ಹೋ.
ಓಹೋ ಓಹೋ.
Thank you ದೊಡ್ಡಪ್ಪ.
ಖುಷಿನಾ?
ಹ್ಮ್.
<laughs>